ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ಸಹ ನನ್ನ ನಮಸ್ಕಾರ. ಯಾರೆಲ್ಲ ರಾಯರ 9 ದಿವಸದ ವ್ರತವನ್ನು ಹಿಡಿದಿದ್ದೀರಾ, ಜೊತೆಗೆ ಕಳಸವನ್ನು ಪ್ರತಿಷ್ಠಾಪನೆ ಮಾಡಿ ಯಾರೆಲ್ಲ ಇವತ್ತಿಂದ ವ್ರತವನ್ನು ಹಿಡಿತಾ ಇದ್ದೀರಾ, ಎಲ್ಲರೂ ಸಹ ಅಷ್ಟೂ ದಿವಸ ಏನು ಆ ವ್ರತದ ನೀತಿ ನಿಯಮಗಳಿದೆ ಅದರಂತೆ ಪಾಲನೆ ಮಾಡಿಕೊಂಡು ನಿಷ್ಠೆಯಿಂದ ವ್ರತವನ್ನು ಪೂರೈಸ್ಕೊಳ್ಳಿ. ಇನ್ನು ಇವತ್ತು ವ್ರತ ಪ್ರಾರಂಭ ಮಾಡಿರುವಂತಹವರು ರಾತ್ರಿ ಒಂದು 8, 8:30 ನಂತರ ಏನು ನೀವು ಕಳಸಕ್ಕೆ ಹೂಗಳನ್ನು ಹಾಕಿರ್ತೀರ ಅಥವಾ ದೇವ್ರ ಮನೆಯಲ್ಲಿ ಎಲ್ಲ ಫೋಟೋಗಳಿಗೂ ರಾಯರಿಂದ ಸೇರಿ ಏನು ಹೂವನ್ನು ಹಾಕಿರ್ತೀರ ಎಲ್ಲವನ್ನು ತೆಗೀರಿ. ಅಮ್ಮನವರ ಫೋಟೋವನ್ನು ನೀವು ಪ್ರತಿನಿತ್ಯ ಒರೆಸುವಂತಹ ಅಗತ್ಯ ಏನಿಲ್ಲ. ದೇವಿ ಪೂಜೆಯನ್ನು ಮಾಡ್ತಾ ಇರುವಂತಹವರು, ರಾಯರ ವ್ರತವನ್ನು ಹಿಡಿದಿರುವಂತಹವ್ರು ಮಾತ್ರ ಪ್ರತಿನಿತ್ಯ ನೀವು ರಾಯರ ಫೋಟೋವನ್ನು ಒರೆಸ್ಕೋಬೇಕಾಗತ್ತೆ. ರಾಯರ ಫೋಟೋವನ್ನು ಇವತ್ತಿನ ದಿವಸ ರಾತ್ರಿಯೇ ಒರೆಸಿ ಬಿಟ್ಕೊಳ್ಳಿ. ಆಗ ನಿಮಗೆ ಬೆಳಗ್ಗೆ ಬೇಗ ಪೂಜೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ರೆ. ಆದರೆ ಯಾವುದೇ ಕಾರಣಕ್ಕೂ ಇವತ್ತಿನ ರಾತ್ರಿಯೇ ರಾಯರಿಗೆ ಗಂಧವನ್ನೆಲ್ಲ ಸಮರ್ಪಣೆ ಮಾಡಲಿಕ್ಕೆ ಹೋಗಬೇಡಿ. ಏನೇ ಇದ್ದರೂ ನೀವು ಬೆಳಗ್ಗೆ ಸ್ನಾನ ಮಾಡಿಕೊಂಡ ನಂತರನೇ ರಾಯರಿಗೆ ಗಂಧ ಅಥವಾ ಗೋಪಿಚಂದನವನ್ನು ಹಚ್ಚಲಿಕ್ಕೆ ಬರುತ್ತೆ. ಇನ್ನು ಪೂಜೆಗೆ ಶುಭ ಸಮಯ ನಾಳೆ ಅಂತ ಹೇಳಿ ನೋಡುವಂತಹದ್ದಾದರೆ ಬೆಳಗ್ಗೆ 5 ಗಂಟೆ 10 ನಿಮಿಷದಿಂದ 5 ಗಂಟೆ 35 ನಿಮಿಷದ ತನಕ ದೀಪ ಹಚ್ಚೋದಕ್ಕೆ ಸಮಯ ಚೆನ್ನಾಗಿದೆ. ನೀವು ಈ ಟೈಮ್ನಲ್ಲಿ ಹೊರಗಡೆ ತುಳಸಿ ಪೂಜೆಯನ್ನು ಮಾಡಿಕೊಂಡು ದೇವರ ಮನೆಯಲ್ಲಿರುವಂತಹ ದೀಪಗಳನ್ನು ಹೊತ್ತಿಸ್ಕೋಬೇಕಾಗತ್ತೆ. ಕಳಸಕ್ಕೆ ಅವತ್ತಿನ ದಿವಸ ನೀವು ಪೂಜೆ ಸ್ಟಾರ್ಟ್ ಮಾಡಲಿಕ್ಕಿಂತ ಮುಂಚೆ ಮತ್ತೆ ಸ್ವಲ್ಪ ಅರಿಶಿಣ, ಕುಂಕುಮ ಏರಿಸಿ ಆ ಗೆಜ್ಜೆ ವಸ್ತ್ರ ಹಳೇದೇನಿರುತ್ತೆ ಅದನ್ನು ತೆಗೆದುಬಿಟ್ಟು ಹೊಸ ಗೆಜ್ಜೆ ವಸ್ತ್ರವನ್ನು ಏರಿಸ್ಬಿಟ್ಟು, ನಾಳೆ ಸ್ವಲ್ಪ ಮಂಗಳವಾರ ವಿಶೇಷವಾದಂತಹ ವಾರ ಆಗಿರೋದ್ರಿಂದ ಕೆಂಪು ಹೂಗಳು ಮತ್ತು ಹಳದಿ ಹೂಗಳನ್ನು ಬಳಸಿ ಕಳಸವನ್ನು ಅಲಂಕಾರ ಮಾಡ್ಕೊಳ್ಳಿ. ಅಕ್ಕಪಕ್ಕ 2 ದೀಪವನ್ನು ಹಚ್ಕೊಳ್ಳಿ. ಕಳಸದ ಅಕ್ಕಪಕ್ಕ ಕಾಮಾಕ್ಷಿ ದೀಪವನ್ನು ಹಚ್ಚುವಂತಹದ್ದಿದ್ರೆ ಅದನ್ನು ಸಹ ಹಚ್ಚಬಹುದು, ಒಳ್ಳೆಯದು. ಇದೆಲ್ಲ ಊದ್ಗಡ್ಡಿನಲ್ಲಿ ಹಚ್ಕೊಳ್ಳಿ. ಈ ದೀಪ ನೀವು ಕಳಸದ ಅಕ್ಕಪಕ್ಕ ಏನಿರುತ್ತಲ್ಲ ಅದೆಲ್ಲವನ್ನು ಬೆಂಕಿಗಡ್ಡಿಯಿಂದ ಹಚ್ಚಬಾರ್ದು, ಊದ್ಗಡ್ಡಿಯಿಂದ ಹಚ್ಕೊಳ್ಳುವಂತಹದ್ದನ್ನು ಮಾಡಿ. ಅದೇ ಕಾಲಕ್ಕೆ ನೀವೇನು ಮಾಡಬೇಕು, ರಾಯರ ಮುಂದೆ 4 ದೀಪ ಏನಿಟ್ಟಿರ್ತೀರ ಮಣ್ಣಿನ ದೀಪವನ್ನು ಸೇರಿಸಿ ಅವೆಲ್ಲವನ್ನು ಸಹ ತುಪ್ಪದಲ್ಲಿ ಹಚ್ಕೊಳ್ಳಿ. ನೋಡಿ, ರಾಯರಿಗೆ ಗಂಧ ಅಥವಾ ಗೋಪಿ ಚಂದನವನ್ನು ಸಮರ್ಪಣೆ ಮಾಡಿ. ರಾಯರ ವ್ರತ ಅಂತ ಹೇಳಿ ನೀವು ಆಚರಣೆ ಮಾಡ್ತಾ ಇರೋದ್ರಿಂದ ಪ್ರತಿನಿತ್ಯ ಸ್ವಲ್ಪ ತುಳಸಿಯನ್ನು ತಪ್ಪದೇ ಏರಿಸಬೇಕು. ಮಾರುಗಟ್ಟಲೆ ಹಾಕಬೇಕು ಅಂತೇನಿಲ್ಲ. ನೀವು ಸ್ವಲ್ಪ ತುಳಸಿಯನ್ನು ನಿಮ್ಮ ಗಿಡಗಳಲ್ಲಿ ಏನು ಹಾಕ್ಕೊಂಡಿರ್ತೀರ, ಪೂಜೆ ಮಾಡುವಂತಹ ಗಿಡದಲ್ಲಿ ತುಳಸಿ ಕೀಳಬೇಡಿ, ಬೇರೆ ಪಾಟ್ಗಳಲ್ಲಿ ಹಾಕ್ಕೊಂಡು ಅದರಲ್ಲಿ ಸ್ವಲ್ಪ ನೀವು ಮುರಿದು ರಾಯರಿಗೆ ಸಮರ್ಪಣೆ ಮಾಡಿದ್ರೂ ಸಹ ಸಾಕಾಗುತ್ತೆ. ಒಟ್ಟಿನಲ್ಲಿ ಸ್ವಲ್ಪ ತುಳಸಿ ಏರಿಸಬೇಕು ರಾಯರಿಗೆ. ನಿಮ್ಮ ಮನೆಯಲ್ಲಿ ಏನಿದೆ ಆ ಹೂವನ್ನು ಇಟ್ಕೊಳ್ಳೋ ಅಂತಹದ್ದನ್ನು ಮಾಡಿಬಿಟ್ಟು ತದನಂತರ ನೀವು ರಾಯರಿಗೆ ಪ್ರತಿನಿತ್ಯ ಗೆಜ್ಜೆ ವಸ್ತ್ರ ಬೇರೆ ಏರಿಸಬೇಕು. 18 + 1 ಬರಬೇಕು. ಅಂದರೆ ಅದರಲ್ಲಿ ಏನು ಗೆಜ್ಜೆಗಳಿರುತ್ತೆ ಅದರಲ್ಲಿ 19 ಗೆಜ್ಜೆಗಳು ಬರೋ ರೀತಿ ರಾಯರಿಗೆ ಸಮರ್ಪಣೆ ಮಾಡಿ. ಗಂಧ ಹಚ್ಚಿದ ನಂತರ ಗೆಜ್ಜೆ ವಸ್ತ್ರ ಏರಿಸ್ಬಿಡಿ. ಅದಾದಮೇಲೆ ಹೂವನ್ನು ಹಾಕ್ಕೊಂಡು ಆಮೇಲೆ ದೀಪವನ್ನು ಹಚ್ಕೊಳ್ಳೋ ಅಂತಹದ್ದನ್ನು ಮಾಡಿ. ಮೊದಲು ನೀವೇನು ಮಾಡಬೇಕು ಅಂತಂದರೆ ದೇವಿ ಸ್ತೋತ್ರಗಳೆಲ್ಲವನ್ನು ನೀವು ಮುಗಿಸ್ಕೊಂಬಿಡ್ಬೇಕು. ಅಂದರೆ ಲಲಿತಾ ಅಷ್ಟೋತ್ತರ ಹೇಳ್ಕೊತಿರೋ ಅಥವಾ ದೇವಿ ಅಷ್ಟೋತ್ತರ ಹೇಳ್ಕೊತಿರೋ, ಇಲ್ಲ ಲಲಿತಾ ಸಹಸ್ರನಾಮ ಹೇಳ್ಕೊತಿರೋ, ಶ್ರೀದೇವಿ ಮಹಾತ್ಮೆ ಅಂತ ಮಾಡಿ. ಅಂದರೆ ಮೊದಲು ದೇವಿಗೆ ಸಂಬಂಧಿಸಿದಂತಹ ಎಲ್ಲ ಸ್ತೋತ್ರ ಸೇವೆಗಳನ್ನು ನೀವು ಮುಗಿಸ್ಕೊಂಡು ಅದಾದಮೇಲೆ ನೀವು ರಾಯರ ಸ್ತೋತ್ರಗಳನ್ನು ಪ್ರಾರಂಭ ಮಾಡ್ಕೋಬೇಕಾಗತ್ತೆ. ನಾಳೆ ನೈವೇದ್ಯ ಅಂತ ಹೇಳಿ ಬಂದಾಗ ಏನಾದರೂ ಹಣ್ಣುಗಳನ್ನ ಇಡಿ, ಇಟ್ಬಿಟ್ಟು ಗೋಧಿ ನುಚ್ಚಿನ ಪಾಯಸವನ್ನು ಮಾಡಿ ಇಡಿ. ಬಹಳ ಸರಳವಾಗಿ ಮಾಡ್ಕೋಬಹುದು. ಗೋಧಿ ನುಚ್ಚು ತಗೊಂಡ್ರೆ ನೀವು ಅಂಗಡಿನಲ್ಲಿ ಸ್ವಲ್ಪ ತುಪ್ಪ ಹಾಕಿ ಒಂದು 5 ನಿಮಿಷ ಹುರಿದ್ಬಿಟ್ಟು ಕುಕ್ಕರ್ನಲ್ಲಿ ಒಂದು 3ರಿಂದ 4 ವಿಷಲ್ ಹೊಡೆಸ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪ ಕಾಯಿ ತುರಿನೋ ಇಲ್ಲಾಂದರೆ ಕೊಬ್ಬರಿ ತುರಿನೋ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ತುಪ್ಪದಲ್ಲಿ ಹುರಿದಂತಹದ್ದು ದ್ರಾಕ್ಷಿ ಗೋಡಂಬಿಯನ್ನು ಸೇರಿಸಿದ್ರೆ ಅದು ಪಾಯಸ ಸಿದ್ಧ ಆಗುತ್ತೆ. ಆ ಪಾಯಸವನ್ನು ಮಾಡಿ ಇಡಿ, ಒಳ್ಳೆಯದು. ಮತ್ತು ನೀವು ರಾಯರಿಗೆ ಏನು ಮಣ್ಣಿನ ದೀಪ ಹಚ್ತೀರಲ್ಲ ಅದಕ್ಕೆ ಹೂ ಬತ್ತಿಗಳನ್ನ ಹಾಕಬೇಡಿ. 9 ದಿವಸನೂ ಉದ್ದ ಬತ್ತಿಗಳು ಬರುತ್ತಲ್ವ, ಆ ಬತ್ತಿಗಳನ್ನ ಹಾಕಿಬಿಟ್ಟು ತುಪ್ಪ ಹಾಕಿಬಿಟ್ಟು ಅದರಲ್ಲಿ ಹಚ್ಚುವಂತಹದ್ದನ್ನು ಮಾಡಿ. ದೇವಿಗೆ ಸ್ತೋತ್ರಗಳನ್ನೆಲ್ಲ ಹೇಳ್ಕೊಂಡಾದಮೇಲೆ ತುಪ್ಪದ ಬತ್ತಿಯಿಂದ ಆರತಿಯನ್ನು ಮಾಡುವಂತಹದ್ದನ್ನು ದೇವಿಗೂ ಕೂಡ ಮಾಡಬೇಕು. ನಂತರ ರಾಯರ ಸ್ತೋತ್ರಗಳನ್ನು ಹೇಳ್ಕೊಂಡಾದಮೇಲೆ ಆ ಸ್ತೋತ್ರ ಆದ ನಂತರ ರಾಯರಿಗೂ ಸಹ 2 ತುಪ್ಪದ ಬತ್ತಿಯಿಂದ ಆರತಿಯನ್ನು ನೀವು ಮಾಡಬೇಕಾಗತ್ತೆ. ರಾಯರಿಗೂ ಸಹ ಅಮ್ಮನವ್ರಿಗೆ ಏನು ನೈವೇದ್ಯ ಮಾಡಿರ್ತೀರ ಅಂದರೆ ಗೋಧಿ ನುಚ್ಚಿನ ಪಾಯಸ ಮಾಡಿರ್ತೀರಲ್ವ, ಆ ಪಾಯಸವನ್ನು ರಾಯರಿಗೆ ಸಮರ್ಪಣೆ ಮಾಡಿ ಪ್ರಸಾದದ ಮೇಲೆ ಒಂದು ಎಲೆ ತುಳಸಿಯನ್ನು ಹಾಕಿ, ಇಲ್ಲ ಪ್ರಸಾದ ಮಾಡುವಾಗ ಸ್ವಲ್ಪ ಪಚ್ಚಕರ್ಪೂರ ಸೇರಿಸ್ಕೊಳ್ಳಿ. ಆ ಪದಾರ್ಥಗಳಲ್ಲಿ ಏನೇ ದೋಷ ಇದ್ರೂ ಸಹ ಅದು ಹೋಗಿ ನೈವೇದ್ಯಕ್ಕೆ ಆ ಪದಾರ್ಥ ಸೂಕ್ತವಾಗುತ್ತೆ. ಪಚ್ಚಕರ್ಪೂರವನ್ನು ಹಾಕೋದ್ರಿಂದ ಒಂದು ಎಲೆ ತುಳಸಿಯನ್ನು ಆ ನೈವೇದ್ಯದ ಮೇಲೆ ಇಟ್ಬಿಟ್ಟು ತದನಂತರ ರಾಯರಿಗೆ ಸಮರ್ಪಣೆ ಮಾಡುವಂತಹದ್ದನ್ನು ಮಾಡಿಬಿಟ್ಟು ರಾಯರಿಗೆ ಪಂಚಾರತಿಯನ್ನು ಮಾಡಿ ಆಮೇಲೆ ರಾಯರ ಜೀವನ ಚರಿತ್ರೆಯನ್ನು ಓದ್ತಾ ಇರುವಂತಹವರು ಅದನ್ನು ಮುಂದುವರಿಸ್ಬಿಟ್ಟು ಮಹಾಮಂಗಳಾರತಿಯನ್ನು ಮಾಡ್ಕೋಬೇಕಾಗತ್ತೆ. ಬೆಳಗ್ಗೆ ಪೂಜೆ ಮಾಡಿರ್ತೀರ, ಬೆಳಗ್ಗೆ ಪೂಜೆ ಮಾಡಿದ ತಕ್ಷಣ ಅವತ್ತಿನ ದಿವಸದ ವ್ರತದ ಕೆಲಸಗಳು ಮುಗಿದೋಯ್ತು, ನಮ್ಮದು ವ್ರತದ ಪೂಜೆ ಪುನಸ್ಕಾರಗಳು ಅಂತ ಹೇಳಿ ಭಾವಿಸ್ಬಾರ್ದು. ಸಂಜೆನೂ ಕೂಡ ಅಷ್ಟೇ ನಿಷ್ಠೆಯಿಂದ ಕಳಸದ ಅಕ್ಕಪಕ್ಕ ಮತ್ತೆ ದೀಪ ಹಚ್ಚುವಂತಹದ್ದು, ಮತ್ತು ರಾಯರ ಮುಂದೆನೂ ಸಹ ತಪ್ಪದೇ ದೀಪ ಹಚ್ಚಬೇಕು. ನೋಡಿ, ನೀವು ಇದೇ ತಪ್ಪುಗಳನ್ನ ಮಾಡುವಂತಹದ್ದು. ಬೆಳಗ್ಗೆ ಪೂಜೆ ಮಾಡುವಂತಹದ್ದು, ಸಂಜೆ ಮತ್ತೆ ವ್ರತ ಮಾಡುವಾಗ ರಾಯರ ಮುಂದೆ ದೀಪ ಹಚ್ಚೋದಿಲ್ಲ. ಯಾಕೆ ನಿಮ್ಮ ಸಂಕಲ್ಪಗಳು ಈಡೇರೋದಿಲ್ಲ ಅಂತಂತಂದರೆ ಈ ಥರ ಸಣ್ಣ ಸಣ್ಣ ತಪ್ಪುಗಳನ್ನ ನೀವು ಮಾಡುವಂತಹದ್ದು. ರಾಯರ ವ್ರತ ಯಾವಾಗೆಲ್ಲ ಮಾಡ್ತೀರಾ ತಪ್ಪದೆ ನೀವು ಒಂದು 5:15ರಿಂದ 5:30 ಅಷ್ಟರಲ್ಲಿ ಮತ್ತೆ ಕೈಕಾಲು ಮುಖವನ್ನು ತೊಳ್ಕೊಂಡು ನೀವೇನು ಮಾಡಬೇಕು ಅಂತಂದರೆ ಮತ್ತೆ ದೀಪವನ್ನು ಹಚ್ಚಬೇಕು ರಾಯರ ಮುಂದೆ. ಸಂಜೆ ವ್ರತ ಮಾಡುವಾಗ ಸಾಯಂಕಾಲ ಯಾವ ದೀಪಕ್ಕೂ ತುಪ್ಪ ಹಾಕೋ ಅವಶ್ಯಕತೆ ಇಲ್ಲ. ಎಲ್ಲ ದೀಪಗಳನ್ನು ಸಂಜೆ ಟೈಮ್ನಲ್ಲಿ ಎಣ್ಣೆನಲ್ಲೇ ಹಚ್ಕೊಳ್ಳಿ. ತುಂಬ ವಿಶೇಷವಾಗಿ ಈಗೇನಾದರೂ ರಾಯರ ವರ್ಧಂತಿನೋ ಅಥವಾ ರಾಯರ ಒಂದು ಆರಾಧನೆ ಅಂತಹ ಸಂದರ್ಭದಲ್ಲಿ ಸಂಜೆ ಹೊತ್ತು ಹಚ್ಚಿದ್ರೆ ನಡೆಯುತ್ತೆ. ತುಪ್ಪದ ದೀಪಗಳು ತುಂಬ ಹೊತ್ತು ಮನೆಯಲ್ಲಿ ಉರಿಬಾರ್ದು. ನೀವೇನಂದರೂ ಆ ಮ್ಯಾಕ್ಸಿಮಮ್ ಅಂದರೆ ಒಂದು 2 ಗಂಟೆ ಟೈಮ್ ಉರಿಯುವಷ್ಟು ತುಪ್ಪ ಹಾಕ್ಕೊಳ್ಳಿ. ನಾರ್ಮಲ್ ಆಗಿರೋ ದೀಪಕ್ಕೆ 5 ಮಣ್ಣಿನ ದೀಪ ಹಚ್ಚುವಾಗ ಒಂದೊಂದೇ ಸ್ಪೂನ್ ಹಾಕಬೇಕು ರಾಯರಿಗೆ ಆ ದೀಪಗಳಿಗೆ. ತುಪ್ಪದ ದೀಪ ಹಚ್ಚುವಂತಹ ಸಂದರ್ಭದಲ್ಲಿ 5 ಗಂಟೆಯಿಂದ 5:30 ಒಳಗಡೆ ಈಗ ನವರಾತ್ರಿ ಸಮಯದಲ್ಲಿ ನಿಮ್ಮ ಪೂಜೆ ಮುಗಿಸ್ಕೊಳ್ಳಿ. ಬೆಳಗ್ಗೆ ಹೊತ್ತು ಏನಾದರೂ ಸಮಯದ ಅಭಾವ ಆಗೋದ್ರಿಂದ ಲಲಿತಾ ಸಹಸ್ರನಾಮ ಓದಲಿಕ್ಕಾಗೋದಿಲ್ವ, ಅಥವಾ ಬೆಳಗ್ಗೆ ರಾಯರ ಜೀವನ ಚರಿತ್ರೆ ಓದಲಿಕ್ಕೆ ನಮಗೆ ಸಮಯ ಆಗ್ತಾ ಇಲ್ಲ, ಟೈಮ್ ಕಡಿಮೆ ಇರುತ್ತೆ ಅನ್ನುವಂಥವರು ಸಂಜೆ ನೀವು ದೀಪ ಹಚ್ತೀರಲ್ವ, ಆ ಸಂದರ್ಭದಲ್ಲಿ ಮತ್ತೆ ಕೈಕಾಲು ಮುಖ ತೊಳ್ಕೊಂಡು ನೀವು ರಾಯರ ಜೀವನ ಚರಿತ್ರೆಯನ್ನು ಓದುವಂತಹದ್ದು ಅಥವಾ ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡುವಂತಹದ್ದು ಮಾಡಿ. ನವರಾತ್ರಿ ಸಮಯದಲ್ಲಿ ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳುವಂತಹದ್ದು ನಿಮ್ಮ ಮನೆಯ ಎಷ್ಟೋ ಒಂದು ಕಷ್ಟಗಳನ್ನು ಕಡಿಮೆ ಮಾಡುತ್ತೆ. ಖಂಡಿತವಾಗಿ ಪಾರಾಯಣ ಮಾಡುವಂತಹದ್ದನ್ನು ಮಾಡಿ. ಆಮೇಲೆ ತುಂಬ ಕಷ್ಟ ಇದೆ ಮನೆಯಲ್ಲಿ ಅನ್ನುವಂತಹವರು ಈ ನವರಾತ್ರಿ ಸಮಯದಲ್ಲಿ ಪ್ರತಿನಿತ್ಯ ದೇವಿಯ ದೇವಸ್ಥಾನಕ್ಕೆ ಹೋಗಿ ಆಕೆ ದರ್ಶನವನ್ನು ಪಡ್ಕೊಂಡು ಬನ್ನಿ. ಎಲ್ಲೆಲ್ಲೆಲ್ಲ ದೇವಿಯ ದೇವಸ್ಥಾನಗಳಿರುತ್ತೆ ಅಲ್ಲಿ 9 ದಿವಸಗಳು ಕೂಡ ವಿಶೇಷ ಅಲಂಕಾರವನ್ನು ತಾಯಿಗೆ ಮಾಡ್ತಾರೆ. ಆಮೇಲೆ ಅಪಾರವಾದಂತಹ ಶಕ್ತಿ ತಾಯಿಗೆ ಈ ಸಮಯದಲ್ಲಿ. ಆಕೆಯ ಸ್ವರೂಪ ಬಹಳ ಬದಲಾವಣೆ ಇರುತ್ತೆ. ನವರಾತ್ರಿ ಸಮಯದಲ್ಲಿ ಅಪಾರ ಶಕ್ತಿ. ನೀವು ಎಷ್ಟು ಆಕೆಯನ್ನು ಸ್ಮರಿಸ್ತಿರೋ, ಎಷ್ಟು ನಿಮ್ಮ ಮನನಲ್ಲಿ ಸ್ತೋತ್ರಗಳು, ನೈವೇದ್ಯ, ಪೂಜೆ ಪುನಸ್ಕಾರ ಅಂತ ಹೇಳಿ ತಾಯಿಯನ್ನು ಆರಾಧಿಸ್ತಿರೋ ಅಷ್ಟು ಬೇಗ ನಿಮ್ಮ ಕಷ್ಟಗಳು ನೀರಿನಂತೆ ಕರಗಿ ಹೋಗುತ್ತೆ ಮನನಲ್ಲಿ ಕಷ್ಟ ಅನ್ನುವಂತಹದ್ದು. ಹೀಗಾಗಿ 9 ದಿವಸಗಳು ಸಂಜೆ ಟೈಮ್ನಲ್ಲೇ ಹೋಗಿ, ಚೆನ್ನಾಗಿರುತ್ತೆ ದೇವಸ್ಥಾನಗಳಲ್ಲಿ ಅಲಂಕಾರ ನೋಡಿಕೊಂಡು ಆ ತಾಯಿಗೆ ನಮಸ್ಕಾರ ಮಾಡಿಬಿಟ್ಟು, ಮನೆಯಲ್ಲಿ ತುಂಬ ಕಷ್ಟ ಇದೆ ಅನ್ನುವಂಥವರು 5 ಕರ್ಪೂರವನ್ನು ಪ್ರತಿನಿತ್ಯ ತಾಯಿಯ ಮುಂದೆ ಹಚ್ಬಿಟ್ಟು ಬನ್ನಿ. ಅಂದರೆ ಹೊರಗಡೆ ಜಾಗ ಇರುತ್ತಲ್ವ ದೇವಿಯ ದೇವಸ್ಥಾನದ ಎದುರುಗಡೆ, ಅಲ್ಲಿ ಆ ತಾಯಿಯನ್ನು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಕಷ್ಟಗಳೆಲ್ಲ ಏನಿರುತ್ತೆ ಹೇಳಿಕೊಂಡು ಆದಷ್ಟು ಬೇಗ ಆ ಕಷ್ಟ ಕಳೀಲಿ ಅಂತ ಕೇಳಿ ಹೊರಗಡೆ ಹೋಗ್ತಿರಲ್ವ, ಇನ್ನೇನು ಅಂದರೆ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಿರಲ್ಲ, ಆ ಟೈಮಲ್ಲಿ ಆ ಕರ್ಪೂರವನ್ನು ಹಚ್ಚಿಬಿಟ್ಟು ಹೋಗಿ, ಒಳ್ಳೆಯದಾಗುತ್ತೆ. ಇದಿಷ್ಟು ನಾಳಿನ ಪೂಜೆ. ನಾನು ತುಂಬ ವಿಸ್ತಾರವಾಗಿಯೂ ನವರಾತ್ರಿ ಪೂಜೆ ಬಗ್ಗೆ ಹೇಳಿಲ್ಲ, ಯಾಕೆಂದರೆ ಸರಳವಾಗಿ ಮಾಡ್ಕೊಳ್ಳೋ ಅಂತಹದ್ದನ್ನು ಹೇಳಿದ್ದೀನಿ. ನಿಮ್ಮ ಮನೆಯಲ್ಲಿ ಏನಾದರೂ ನೀವು ವಿಶೇಷವಾಗಿ ನಡೆಸ್ಕೊಂಡು ಬಂದಿದ್ದರೆ ಆ ಪದ್ಧತಿಗಳನ್ನು ಪಾಲನೆ ಮಾಡಿ. ಮೊದಲು ನಿಮ್ಮ ನಿಮ್ಮ ಮನೆಯ ಪದ್ಧತಿಗಳಿಗೆ ಪ್ರಾಮುಖ್ಯತೆಯನ್ನು ಕೊಟ್ಕೊಳ್ಳಿ, ಅದರಂತೆ ಪೂಜೆ ಪುನಸ್ಕಾರವನ್ನು ಮಾಡ್ಕೊಳ್ಳೋಂತಹದ್ದನ್ನು ಮಾಡಿ.